ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೂದಲಿಗೆ ಒಳ್ಳೆ ಹೊಳಪನ್ನು ಯಾವ ರೀತಿಯ ತಂದ್ಕೊಳ್ಬೇಕು ಹಾಗೂ ಕೂದಲನ್ನ ಶೈನಿಯಾಗಿ ಸಿಲ್ಕಿಯಾಗಿ ಹೆಂಗೆ ಇಡಬೇಕಂತ ಈ ಒಂದು ಹೋಮ್ ರೆಮಿಡಿನ ಮಾಡಿ ತೋರಿಸ್ತೀನಿ. ಈ ಒಂದು ಹೇರ್ ಮಾಸ್ಕ್ನ ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಉದ್ದ ದಪ್ಪ ಆಗಿ ಹಾಗೂ ಶೈನಿ ಸಿಲ್ಕಿ ಕೂಡ ಆಗುತ್ತವೆ. ಹಾಗೂ ಯಾರಿಗೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಕೂದಲು ಉದುರೋ ಸಮಸ್ಯೆ ಆಗ್ತಾ ಇದೆಯಲ್ಲ, ಅದನ್ನು ಸಹ ತಡೆಗಟ್ಟುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಯಲ್ಲೇ ಇದೆ. ಹಾಗಾದರೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ ಹಾಗೂ ಇದರಿಂದ ಹೇಗೆ ಉಪಯೋಗ ಪಡ್ಕೊಳ್ಬಹುದಂತ. ನೋಡಿ, ಇಲ್ಲಿ ಮೊಟ್ಟ ಮೊದಲು ನಾನು ತೊಗೊಂಡಿರೋದು ಕರಿಬೇವು. ಕರಿಬೇವು ಅಂತೂ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ನಿಮ್ಗೆ ಎಲ್ಲರಿಗೆ ಗೊತ್ತಿದೆ. ಕರಿಬೇವಿನಲ್ಲಿ ಪ್ರೀಮೆಚೂರ್ ಹೇ ಗ್ರೇ ಹೇರ್ ಅಂದರೆ ಕೂದಲನ್ನ ವೈಟ್ ಆಗೋದಕ್ಕೆ ತಡೆಗಟ್ಟುವಂಥ ಶಕ್ತಿ ಈ ಒಂದು ಕರಿಬೇವಿನಲ್ಲಿ ಇರುತ್ತೆ. ಇವತ್ತು ಇದನ್ನು ಬಳಸುವ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ಅದು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು, ಯಾವ ಥರ ಅಪ್ಲೈ ಮಾಡ್ಕೊಳ್ಳೋದು, ಯಾವಾಗ ಅಪ್ಲೈ ಮಾಡ್ಕೊಳ್ಳೋದು ಅಂತ ಪೂರ್ತಿ ವಿಸ್ತಾರನಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೂ ನನ್ನ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಕರಿಬೇವನ್ನು ತೊಗೊಂಡಿದ್ದೀನಿ. ಫ್ರೆಶ್ಗಿರುವಂಥ ಕರಿಬೇವು ಈ ಥರ ಅದಕ್ಕೆ ಒಳ್ಳೆ ರೀತಿಯಲ್ಲೇ ಸ್ವಚ್ಛ ಮಾಡ್ಕೊಂಡು ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಕರಿಬೇವು ಅಂತೂ ನಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆಯದು. ಕೂದಲ ಗ್ರೇ ಗ್ರೇ ಹೇರ್ ಆಗೋದನ್ನು ತಡೆಯುತ್ತೆ ಹಾಗೂ ಕೂದಲು ಉದುರೋ ಸಮಸ್ಯೆಯಿಂದ ಸಾಕಷ್ಟು ರೀತಿಯಲ್ಲಿ ನಮಗೆ ಹೆ ಕಡಿಮೆ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ. ಹಾಗೂ ಇದರಲ್ಲಿರ್ತಕ್ಕಂಥ ವೈಟಮಿನ್ಸು, ಪ್ರೋಟೀನ್ಸು, ಮಿನರಲ್ಸು ನಮ್ಮ ಕೂದಲಿಗೆ ಉದ್ದವಾಗಿ ದಪ್ಪವಾಗಿ ಮಾಡೋಕ್ಕೆ ಅತಿ ಪ್ರಮಾಣದಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಇದನ್ನು ಬಳಸಿ ಇವತ್ತಿನ ಒಂದು ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಕರಿಬೇವನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೋತೀನಿ, ಯಾಕಂದರೆ ನಮಗೆ ಒಂದು ಫೈನ್ ಪೇಸ್ಟ್ ಬೇಕಾಗುತ್ತೆ. ಅದ್ರ ಸಲುವಾಗಿ ನಾನು ಸ್ವಲ್ಪ ಇದರಲ್ಲಿ ನೀರು ಹಾಕ್ಕೊಂಡು ಇದಕ್ಕೆ ರುಬ್ಕೊಂಡು ಬರ್ತೀನಿ. ನೋಡಿ, ಈ ಥರ ಪೂರ್ತಿ ಒಂದು ಪೇಸ್ಟ್ ಥರ ಅಂದರೆ ಹೇರ್ ಮಾಸ್ಕ್ ಥರ ಇದು ರೆಡಿ ಆಗಬೇಕು. ಆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಇದಕ್ಕೆ ಒಂದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ರೀತಿಯಲ್ಲಿ ಪೂರ್ತಿ ಫೈನ್ ಪೇಸ್ಟ್ ಥರ ರೆಡಿ ಆಗಿಬಿಟ್ಟಿದೆ ಅಂತ. ಇವತ್ತು ಇದರಲ್ಲಿ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ನ ಸೇರಿಸಿ ಇವ ಇದನ್ನು ಯಾವ ರೀತಿಯಾಗಿ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದು ಹಾಗೂ ಹ್ಯಾಗೆ ಯಾವ ರೀತಿಯಾಗಿ ನ್ಯಾಚುರಲ್ ನಮ್ಮ ಕೂದಲು ಉದುರೋದನ್ನು ತಡೆಗಟ್ಟಬಹುದು ಹಾಗೂ ಕೂದಲನ್ನು ಒಳ್ಳೆ ರೀತಿಯಲ್ಲಿ ಶೈನಿ ಸಿಲ್ಕಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಅದ್ರಗೋಸ್ಕರ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೂ ನೋಡಿ, ನಾವು ಸಾಕಷ್ಟು ಕೆಮಿಕಲ್ನ ಬಳಸಿ ತಮ್ಮ ಕೂದಲನ್ನು ಹಾಳು ಮಾಡ್ಕೋತೀವಿ. ಈ ಥರ ಹೋಮ್ ರೆಮಿಡೀಸ್ನ ಮಾಡ್ಕೊಂಡ್ರೆ ಸಾಕಷ್ಟು ಒಳ್ಳೆಯದು. ಇವಾಗ ಇದಕ್ಕೆ ನಾನು ಫ್ರೆಶ್ ಇರುವಂಥ ಅಲೋವೆರಾ ಜೆಲ್ ನನ್ನ ಹತ್ರ ಇದ್ದಿಲ್ಲ, ಅದಕ್ಕೆ ನಾನು ಪತಂಜಲಿ ಆರೋವೆಲ್ ಅಲೋವೆರಾ ಜೆಲ್ ಅಂದರೆ ಮಾರ್ಕೆಟ್ನಲ್ಲಿ ಸಿಗುತ್ತೆ ಎಲ್ಲ ರೆಡಿಮೇಡ್, ಅದನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಇರುವಂಥ ಅಲೋವೆರಾ ಜೆಲ್ ಇದ್ದರೆ ಅದಕ್ಕೂ ಸಹ ನೀವಿಲ್ಲಿ ಅಂದರೆ ಪೂರ್ತಿಯಾಗಿ ಜೆಲ್ ಥರ ಮಾಡ್ಕೊಂಡು ಇಲ್ಲಿ ಹಾಕ್ಕೊಳ್ಬಹುದು. ಇದು ಹಾಕೋದ್ರಿಂದ ಕೂದಲು ಶೈನಿಯಾಗಿ ಸಿಲ್ಕಿಯಾಗಿ ಹೊಳೆಯುತ್ತವೆ ಹಾಗೂ ಕೂದಲಿನಲ್ಲಿ ಒಂದು ಹೊಸ ವಾಲ್ಯೂಮ್ ಬರುತ್ತೆ. ನೋಡಿ, ಎಲ್ಲಿವರೆಗೂ ಕೂದಲು ಡ್ರೈ ಇರುತ್ತೆ, ಫ್ರೀಜಿ ಆಗಿರುತ್ತೆ ಅಂದರೆ ಆ ಕೂದಲಿಗೆ ನೋಡೋಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಇರೋದಿಲ್ಲ. ಹಾಗೂ ಫ್ರೀಜಿ ಡ್ರೈ ಹೇರ್ ಕೂಡ ನಮಗೆ ಕೂದಲು ಬೆಳೆಯೋಕ್ಕೆ ಬಿಡೋದಿಲ್ಲ. ಹಾಗೂ ಸ್ಪ್ಲಿಟ್ ಎಲ್ಲ ಸಾಕ್ತಾವಲ್ಲ, ಅದು ಕೂಡ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಬೆಳೆಯೋಕ್ಕೆ ಬಿಡೋಗಿಲ್ಲ. ಈ ಎಲ್ಲ ಕಾರಣಕ್ಕೆ ನಮ್ಮ ಕೂದಲು ಜಾಸ್ತಿ ಪ್ರಮಾಣದಲ್ಲಿ ಉದುರುತ್ತೆ. ಹಾಗೂ ಆವಾಗ ನಮಗೆ ಏನಂದರೆ ಹೇರ್ ಫಾಲ್ ಸಮಸ್ಯೆ ಆಗುತ್ತೆ. ಅದನ್ನು ಎಲ್ಲ ತಡೆಗಟ್ಟೋಕ್ಕೆ ಇವತ್ತಿನ ಈ ಒಂದು ರೆಮಿಡಿ, ಈ ಒಂದು ಪ್ಯಾಕ್ನ ನೀವು ಸ್ನಾನ ಮಾಡೋಕ್ಕೆ ಮುಂಚೆ ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ, ಅಂದರೆ ಮಿನಿಮಮ್ ಒಂದು ಅರ್ಧ ತಾಸು ಇಡಬೇಕು. ನಂತರ ನೀವು ಯಾವ ಶಾಂಪು ಬಳಸ್ತೀರಾ ಅದನ್ನು ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡಿದ್ರೆ ನಿಮ್ಮ ಕೂದಲಿಂದ ಹೊಸ ಹೊಳಪು ಬರುತ್ತೆ, ಶೈನ್ ಬರುತ್ತೆ, ಸಿಲ್ಕಿ ಬರುತ್ತೆ ಹಾಗೂ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಆದರೆ ಇದಕ್ಕೆ ವಾರದಲ್ಲಿ ಒಂದೆರಡು ಸಲ ಆದರೂ ನೀವು ಕಂಟಿನ್ಯೂಸ್ಲಿ ಮಾಡಬೇಕಾಗುತ್ತೆ. ಆವಾಗ ನಿಮ್ಮನ್ನು ಪರಿಣಾಮ ನೋಡೋಕ್ಕೆ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಹೋಮ್ ರೆಮಿಡಿ ಇದೆ ಅಂತ. ಈ ಥರ ಮಾಡಿಕೊಂಡ್ರೆ ನಮ್ಮ ಕೂದಲಿಗೂ ಯಾವುದು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಹಾನಿ ಕೂಡ ಆಗೋದಿಲ್ಲ. ಹಾಗೂ ಒಳ್ಳೆ ರೀತಿಯಲ್ಲಿ ನ್ಯಾಚುರಲ್ ವೇಸ್ನಲ್ಲಿ ನಮ್ಮ ಕೂದಲನ್ನು ನಾವು ಉದ್ದ ದಪ್ಪ ಮಾಡ್ಕೊಳ್ಬಹುದು ಹಾಗೂ ಸಿಲ್ಕಿ ಶೈನಿ ಕೂಡ ಮಾಡ್ಕೊಳ್ಬಹುದು. ಇದೇ ಥರ ವೀಡಿಯೋಸ್ ನೋಡೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.